ಮಗಳಿಂದಲೇ ತಾಯಿ ಹತ್ಯೆ ಪ್ರಕರಣಕ್ಕೆ ಈಗ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಮಲತಂದೆಯನ್ನ ಕೊಲೆ ಮಾಡುವುದಕ್ಕೆ ಈ ಅಪ್ರಾಪ್ತೆ ಮೊದಲು ನಿರ್ಧಾರವನ್ನ ಮಾಡಿರ್ತಾರೆ. ಅಪ್ರಾಪ್ತೆ ಪ್ರೇಮ ವಿಚಾರಕ್ಕೆ ಮಲತಂದೆಯ ಜೊತೆಗೆ ಕಿರಿಕಾಗಿರತ್ತೆ. ಒಂದು ಬಾರಿ ವಾರ್ನಿಂಗ್ ಅನ್ನು ಕೂಡ ಮಾಡಿರ್ತಾರೆ ಅಪ್ರಾಪ್ತಿಯ ಮಲತಂದೆ. ಇದೇ ದ್ವೇಷಕ್ಕಾಗಿ ಮಲತಂದೆಗೆ ಬುದ್ಧಿ ಕಲಿಸೋದಕ್ಕೆ ಪ್ರೇಮಿ ಬಂದಿರ್ತಾನೆ. ಈ ವೇಳೆ ತಾಯಿಗೆ ಈ ಪ್ರೀತಿ ಪ್ರೇಮದ ವಿಚಾರ ತಿಳಿತಾ ಇದ್ದಂತೆ ಕೊಲೆಯನ್ನ ಮಾಡಲಾಗಿದೆ. ಮಲತಂದೆಯನ್ನ ಕೊಲೆ ಮಾಡಲು ಬಂದಿರ್ತಾರೆ ಅಪ್ರಾಪ್ತೆ. ವಿಚಾರಣೆ ವೇಳೆ ಅಪ್ರಾಪ್ತರ ಶಾಕಿಂಗ್ ವಿಚಾರ ಬಯಲಾಗಿದೆ. ಅಸಲಿಗೆ ತಾಯಿಯನ್ನ ಕೊಲೆ ಮಾಡುವಂತಹ ಉದ್ದೇಶ ಆರೋಪಿಗಳಿಗೆ ಇರಲಿಲ್ಲ. ನೇತ್ರಾವತಿ ಅಂದ್ರೆ ಈ ಅಪ್ರಾಪ್ತಿಯ ತಾಯಿ ಏನಿದ್ರು ಅವರು ನೇತ್ರಾವತಿ ಮೊದಲ ಪತಿಯಿಂದ ದೂರ ಇರ್ತಾರೆ. ಕುಡಿತದ ಕಾರಣದಿಂದ ಆತ ನೇತ್ರಾವತಿಯಿಂದ ಬೇರ್ಪಟ್ಟಿದ್ರು. ಹೀಗಾಗಿ ನೇತ್ರಾವತಿ ಎರಡನೆಯ ಮದುವೆಯಾಗಿರ್ತಾಳೆ. ಅಪ್ರಾಪ್ತ ಪ್ರಿಯಕರನ ಜೊತೆಗೆ ತನ್ನ ಮನೆಯಲ್ಲಿಯೇ ಒಂದು ಕೋಣೆಯಲ್ಲಿ ಇರೋದಾಗಿ ಅಂದ್ರೆ ಆ ಸಂದರ್ಭದಲ್ಲಿ ಸಿಕ್ಕಿ ಬೀಳ್ತಾರೆ ಅಪ್ರಾಪ್ತೆ. ಮಲತಂದೆಯ ಮುಂದೆ ಒಂದೇ ಕೊಠಡಿಯಲ್ಲಿ ಸಿಕ್ಕಿ ಬಿದ್ದಿದ್ರು ಅಪ್ರಾಪ್ತ ಪ್ರೇಮಿಗಳು. ಈ ಹಿನ್ನೆಲೆ ಒಂದು ಬಾರಿ ವಾರ್ನಿಂಗ್ ಅನ್ನ ಮಾಡಿರ್ತಾರೆ ಮಲತಂದೆ. ತನ್ನ ತಾಯಿಗೆ ತಿಳಿಸದಂತೆ ಅಪ್ರಾಪ್ತೆ ಮಲತಂದೆಯ ಬಳಿ ಗೋಗರಿದಿರ್ತಾಳೆ. ನಂತರದ ದಿನಗಳಲ್ಲಿ ತಂದೆ ಇಲ್ಲದ ವೇಳೆ ಆ ಪ್ರಿಯಕರ ಮನೆಗೆ ಎಂಟ್ರಿಯನ್ನ ಕೊಡ್ತಾ ಇದ್ದ. ಈ ವಿಚಾರ ಗೊತ್ತಾದ ಬಳಿಕ ಇಬ್ಬರ ಮೇಲೆಯೂ ಕೂಡ ಹೊಡೆದು ಬುದ್ಧಿಯನ್ನ ಹೇಳಿರ್ತಾರೆ ಮಲತಂದೆ. ಇದೇ ದ್ವೇಷಕ್ಕೆ ಮಲತಂದೆಗೆ ಬುದ್ಧಿ ಕಲಿಸಲು ಮಗಳು ಮುಂದಾಗಿದ್ಲು. ಪ್ರೀತಿ ಪ್ರೇಮ ಈ ವಿಚಾರ ಇವೆಲ್ಲವೂ ಕೂಡ ಬೇಡ ಅಂತ ಹೇಳಿ ಮಲತಂದೆ ಆ ಮಕ್ಕಳಿಗೆ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಿರ್ತಾರೆ. ಆದ್ರೆ ಈ ಅಪ್ರಾಪ್ತ ಮಕ್ಕಳಿಗೆ ಆ ಬುದ್ಧಿ ಹೇಳಿದ್ದೇ ದೊಡ್ಡದಾಗತ್ತೆ. ಅದೇ ಒಂದು ಕಾರಣದಿಂದಾಗಿ ಮಲತಂದೆಯನ್ನ ಮುಗಿಸ್ಬೇಕು ಅನ್ನುವಂತ ಪ್ಲಾನ್ ಅನ್ನ ಮಾಡಿರ್ತಾರೆ. ಆದ್ರೆ ತಾಯಿಯನ್ನ ನಂತರದಲ್ಲಿ ಕೊಲೆ ಮಾಡ್ತಾರೆ.
4 ಜನ ಇದ್ದರು. ಅದೇ ಗಂಡ ಹೆಂಡತಿ ಮಕ್ಕಳು ಅಂತ ಬಂದರು. 2 ವರ್ಷ 2 ವರ್ಷ 2.5 ತಿಂಗಳು ಇರ್ಬೋದು ಅಷ್ಟೇ ಸರ್.
ಓಕೆ, ಎಷ್ಟು ದಿನ ಯಾವಾಗ ಬಂದಿದ್ದು ಅವ್ರು ಬಾಡಿಗೆಗೆ?
ಸರ್ ಬಂದದೇ 2 ವರ್ಷ, 2-2.5 ವರ್ಷ ಒಳಗಡೆ ಇರ್ಬೋದು, ಅದು ಅಂದಾಜು ಗೊತ್ತಿಲ್ಲ ಸರ್.
ಹಾಂ ಹಾಂ ಓಕೆ. ಇವತ್ತು ನಿಮ್ಗೆ ಯಾವಾಗ ಗೊತ್ತಾಗಿದ್ದು ಸರ್ ಅವ್ರ ಮನೆ?
ಸರ್ ನಮಗೆ ಗೊತ್ತಾಗಿದ್ದು ಸೋಮವಾರ ಸರ್. ನಾನು ಡ್ಯೂಟಿಗೆ ಹೋಗಿದ್ದೆ. ನಾನು ಇಲ್ಲೇ ವರ್ಕ್ ಮಾಡೋದು, BBMPಲ್ ವರ್ಕ್ ಮಾಡೋದು.
ಓ
ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನ್ನ ಹೆಂಡತಿ ಒಂದು 12:30 ಇರ್ಬೋದು ಸರ್, 12:30 ಅದು ಗೊತ್ತಿಲ್ಲ, ಇದಿಲ್ಲ.
ಹ್ಞೂ
ಯಾರೋ ಬಂದು ಕೊಡೋ ಅಂತ ಹೇಳ್ತಾವ್ರೆ ರೀ, ಈ ಥರ ಬನ್ನಿ ಅಂತ ಅಂದರು. ಏನಮ್ಮ ಅಂದು, ಯಾರೋ ಮೇಲ್ಗಡೆ ಮನೆ ಸತ್ತೋಗ್ಬಿಟ್ಟವ್ರೆ ಅಂತ ಅಂದರು. ನನಗೆ ಅದೇ ಗಾಬರಿ ಆಯಿತು. ಸೀದಾ ಬಂದೆ. ನಾನು ಬರೋ ಅಷ್ಟೊತ್ತರಲ್ಲಿ ಅವ್ರ ಪೊಲೀಸ್ ಅವ್ರ ಸಂಬಂಧಿಕರೆಲ್ಲ ಇದ್ದರು.
ಹ್ಞೂ ಈಗ ಆಕೆ ಎಲ್ಲಿ ಕೆಲಸ ಮಾಡ್ತಾಯಿದ್ಲು ಸತ್ತೋದವಳು, ಅದರನ್ನು ಮಾಹಿತಿ ಇದೆಯಾ?
ಪೊಲೀಸ್ ಸರ್ ಅದೇ ಇಲ್ಲೇನು ಎದುರುಗಡೆ ಬ್ಯಾಂಕಲ್ಲಂತೆ.
ಹಾಂ, ಆ ಮಗಳು?
ಮಗಳು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಏನೋ ಗೊತ್ತಿಲ್ಲ, ಅದು ಐಡಿಯಾ ಇಲ್ಲ ಸರ್.
ಹಾಂ, ಮಗಳು ನೋಡೋಕೆ ಯಾರಾದ್ರು ಫ್ರೆಂಡ್ಸ್ ಬರೋದು?
ಸರ್ ಅದು ನನಗೆ ಏನು ಗೊತ್ತಿಲ್ಲ. ಯಾರೋ ಇಬ್ಬರು ಹುಡುಗರು ಓಡಾಡ್ತಾಯಿದ್ರು. ಏ ಯಾರಪ್ಪ ಅವರು ಅಂತ ಕೇಳ್ದೆ, ಅಣ್ಣ ನಮ್ಮೇನು ಅಕ್ರ ಮಕ್ಕಳು ಯಾರೋ ಸಂಬಂಧರು ಅಂತಂದರು. ನಾವು ಅದಕ್ಕೆ ಸುಮ್ಮನೆ ಆಮೇಲೆ ಅವ್ರು ಖಾಲಿ ಮಾಡೋಕ್ಕೂ ಹೇಳಿದ, ಖಾಲಿ ಮಾಡಿಬಿಟ್ರಿ ಅಂತ ಹೇಳ್ದೆ.
ಹಾಂ,
ಈ 10ನೇ ತಾರೀಕು ಕೂಡ ಖಾಲಿ ಮಾಡ್ತೀನಿ ಅಂತ ಹೇಳ್ತೀನಿ.
ಶನಿವಾರ ನೈಟ್ ಏನಾದ್ರು ಗಲಾಟೆ ಆಗಿರೋ ಸೌಂಡ್ ಆ ಥರದ್ದು?
ಅದೇನೋ ನಮ್ಗೆ ಗೊತ್ತಿಲ್ಲ ಸರ್. ಏನು ಸೌಂಡು ಗಿೌಂಡು ಏನೂ ಇದಿಲ್ಲ ಸರ್.
ಹಾಂ ಹಾಂ
ನಾವು ಎಲ್ಲಿ ಸರ್ ನೋಡಿ ಕೆಳಗಡೆ ಇರ್ತೀವಿ ಅಷ್ಟೇ, ಮೇಲೆ ನಿಂತ್ಕೊಂಡು.
ಹೇಗಿದ್ರು ಸರ್ ಅವ್ರ ಫ್ಯಾಮಿಲಿ ನಿಮ್ಮ ಜೊತೆ ಎಲ್ಲ, ಮಗಳು ಎಲ್ಲ?
ಚೆನ್ನಾಗಿದ್ರು ಸರ್, ಚೆನ್ನಾಗಿ. ಮಗಳ ಹತ್ರ ನಾವೇನು ಮಾತಾಡ್ತಾರಿಲ್ಲ ಬಿಡಿ, ಚೆನ್ನಾಗಿದ್ರು ಪಾಪ. ಏನು ಗೊತ್ತಿಲ್ಲ ಸರ್, ಏನಾಯಿತು ವಿಷಯ ಗೊತ್ತಿಲ್ಲ ನಿಮ್ಮ ಹೆಸರು?
ಓಕೆ ಸರ್, ನಿಮ್ಮ ಹೆಸರು ಸರ್?
ಸರ್ ಶಂಕರ್ ಸರ್. ಅವ್ರು 4 ಜನ ಇದ್ದರು. ಅದೇ ಗಂಡ ಹೆಂಡತಿ ಮಕ್ಕಳು ಅಂತ ಬಂದರು. 2 ವರ್ಷ 2 ವರ್ಷ 2.5 ತಿಂಗಳು ಇರ್ಬೋದು ಅಷ್ಟೇ ಸರ್.
ಎಷ್ಟು ದಿನ, ಯಾವಾಗ ಬಂದಿದ್ದು ಅವ್ರ ಬಾಡಿಗೆಗೆ?
ಸರ್, ಬಂದು ಅದೇ 2 ವರ್ಷ, 2-2.5 ವರ್ಷ ಹೊರಗಡೆ ಇರ್ಬೋದು, ಅದು ಅಂದಾಜು ಗೊತ್ತಿಲ್ಲ.
ಹಾಂ ಹಾಂ, ಓಕೆ. ಇವತ್ತು ನಿಮ್ಗೆ ಯಾವಾಗ ಗೊತ್ತಾಗಿದ್ದು ಸರ್ ಅವ್ರ ಮನೆ?
ಸರ್, ನಮಗೆ ಗೊತ್ತಾಗಿದ್ದು ಸೋಮವಾರ ಸರ್. ನಾನು ಡ್ಯೂಟಿಗೆ ಹೋಗಿದ್ದೆ. ನಾನು ಇಲ್ಲೇ ವರ್ಕ್ ಮಾಡೋದು, BBMPಲ್ ವರ್ಕ್ ಮಾಡೋದು, ಅಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಓ.